ಬೀದರ್ ನಗರದಲ್ಲಿ ಅಭಿಯಂತರರ ದಿನಾಚರಣೆಯ ಅಂಗವಾಗಿ ಬಸವೇಶ್ವರ ವೃತ್ತದಿಂದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದವರೆಗೆ ಅದ್ದೂರಿಯಾಗಿ ರ್ಯಾಲಿಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ doctor B R Ambedkar, Chhatrapati Shivaji Maharaj ಹಾಗೂ ಶರಣ ಹರಳಯ್ಯ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಕೂಡ ಮಾಡಲಾಯಿತು. ಬಸವೇಶ್ವರ ವೃತ್ತದಿಂದ ರಂಗಮಂದಿರವರೆಗೆ ಅಭಿಯಂತರರ ದಿನಾಚರಣೆ ರ್ಯಾಲಿ ಅದ್ದೂರಿಯಾಗಿ ಮಾಡಲಾಯಿತು ಎಂದು Bidar Association of Consulting Civil Engineers ಅಧ್ಯಕ್ಷರಾದ ವೀರ್ಶೆಟ್ಟಿ ಮಾಂಗೆ ಅವರು ಹೇಳಿದರು.
Visvesvaraya ನವರ ಒಂದೂರ ಅರವತ್ನಾಲ್ಕನೇ ಜಯಂತಿ. ನಾವು ಅವರ ಭಾವಚಿತ್ರದ ಮೆರವಣಿಗೆಯೊಂದಿಗೆ ಬಸವೇಶ್ವರ ಸರ್ಕಲ್ನಿಂದ ರಂಗಮಂದಿರವರೆಗೆ ತುಂಬ ವಿಜೃಂಭಣೆಯಾಗಿ ತಗೊಂಡು ಬಂದೀವಿ. ಅದಕ್ಕೆ ನಮ್ಮ ಕಾರ್ಮಿಕ ಬಂಧುಗಳು, ನಮ್ಮ ಇಂಜಿನಿಯರ್ಸ್ಗಳು, ಎಲ್ಲ ಕನ್ಸ್ಟ್ರಕ್ಷನ್ ಮಟೀರಿಯಲ್ ಸಪ್ಲೈಯರ್ಸು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ, ಬೀದರ್ದ ಎಲ್ಲ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲನೂ ಎಲ್ಲರಿಗೂ ನಾನು ಹಾರ್ದಿಕವಾದಂಥ ಧನ್ಯವಾದಗಳನ್ನು ಹೇಳ್ಕೊತಾ, ಈ ಕಾರ್ಯಕ್ರಮ ತುಂಬ ಸಕ್ಸಸ್ ಆಗಿದೆ. ಅದಕ್ಕೆ ನನ್ನ ವತಿಯಿಂದ Association of Consulting Engineers ಬೀದರ್ನ ಅಧ್ಯಕ್ಷ ಹಾಗೂ Association of Consulting Engineers Bidar ಇಬ್ಬರು ಚೇರ್ಮನ್ಸ್ ಕಡೆಯಿಂದ ನಾನು ತುಂಬ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಹಾಗೆ ನಮ್ಮ ಅಸೋಸಿಯೇಷನ್ ಹಾಗೂ ನಮ್ಮ ಇಂಜಿನಿಯರ್ಸ್ ಬಾಂಧವರಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ.
ಬೀದರ್ ನಿರ್ಮಾಣ ಸಿವಿಲ್ ಇಂಜಿನಿಯರ್ ಚೇರ್ಮನ್ ರಾದಂತಹ ಅಶೋಕ್ ಉಪ್ಪೆ ಅವರು ಈ ರ್ಯಾಲಿಯಲ್ಲಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಮತ್ತು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ ಅಂತ ಹೇಳಿದರು.
Association of Consulting Civil Engineer Bidar ವತಿಯಿಂದ ಹಾಗೂ ನಮ್ಮ Association of Consulting Civil Engineers India ವತಿಯಿಂದ ಎಲ್ಲರಿಗೆ ಧನ್ಯವಾದ ಕೊಡ್ತೀನಿ. ಎಲ್ಲರೂ ಸಹಕಾರಲಿಂದ ಏನದಲ್ಲ, ಬಸವೇಶ್ವರ ಸರ್ಕಲ್ನಿಂದ ರಂಗಮಂದಿರ ತನ ವಿಜೃಂಭಣೆಯಿಂದ ತೊಗೊಂಡು ಬಂದಿರಿ. ಅದಕ್ಕೆ ನಾನು ತುಂಬ ಆಭಾರಿ ಆಭಾರಿಯಾಗಿದ್ದೀನಿ. ಹಾಗೂ ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳಿಗೆ, ನಮ್ಮ ಸ್ಪಾನ್ಸರ್ಶಿಪ್ಗಳಿಗೆ ಧನ್ಯವಾದ ಅರ್ಪಿಸಿ ಎರಡು ಮಾತಾಡ್ತೀನಿ.